ಬಹುತಾರಾಗಣದ ಸಿನಿಮಾ ಮಾಡುವುದು ಸುಲಭ ಅಲ್ಲ. ಆದರೆ ನಿರ್ದೇಶಕ ಆದಿತ್ಯ ಧರ್ ಈ ವಿಚಾರದಲ್ಲಿ ಯಶಸ್ವಿಯಾಗಿದ್ದಾರೆ. ಎಲ್ಲರ ಪಾತ್ರಗಳನ್ನು ಸುಂದರವಾಗಿ ಹೆಣೆದಿದ್ದಾರೆ. 1999ರಲ್ಲಿ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಕಂದಹಾರ್ ವಿಮಾನ ಅಪಹರಣದ ಮೂಲಕ ಧುರಂಧರ್ ಕಥೆ ಅನಾವರಣವಾಗುತ್ತೆ. 2001ರಲ್ಲಿ ನಡೆದ ಸಂಸತ್ತಿನ ಮೇಲಿನ ದಾಳಿಯ ಹಿನ್ನೆಲೆ ಕೂಡ ಕಥೆ ಸಾಗುತ್ತೆ. ಗುಪ್ತಚರ ದಳದ ಮುಖ್ಯಸ್ಥ ಅಜಯ್ ಸಾನ್ಯಾಲ್ ಆರ್ ಮಾಧವನ್ ರಹಸ್ಯ ಕಾರ್ಯಾಚರಣೆಗೆ ಮುಂದಾಗುತ್ತಾನೆ. ಈ ಕಾರ್ಯಾಚರಣೆಯ ಭಾಗವಾಗಿ ಹಮ್ಜಾ ಅಲಿ ಮಜಹರಿ ರಣ್ವೀರ್ ಸಿಂಗ್ ಶತ್ರು ರಾಷ್ಟ್ರದಲ್ಲಿ ನುಸುಳಿ ಭಯೋತ್ಪಾದಕರ ಮಾಹಿತಿಯನ್ನು ಸಂಗ್ರಹಿಸುತ್ತಾನೆ. ಪಾಕಿಸ್ತಾನದ ಲಿಯಾರಿಯಲ್ಲಿರುವ ಭಯೋತ್ಪಾದಕರ ಜಾಲವನ್ನು ಕೂಡ ಭೇದಿಸುತ್ತಾನೆ. ಇಷ್ಟೇ ಅಲ್ಲದೆ ಚಿತ್ರದ ಖಳನಾಯಕ ರೆಹಮಾನ್ ಅಕ್ಷಯ್ ಖನ್ನಾ ವಿಶ್ವಾಸವನ್ನು ಕೂಡ ಗಳಿಸುವಲ್ಲಿ ಯಶಸ್ವಿಯಾಗುವ ಹಮ್ಜಾ ಅಲಿ ಡೆತ್ ಏಂಜಲ್ ಎಂದೇ ಕರೆಯಲ್ಪಡುವ ಐಎಎಸ್ನ ಮೇಜರ್ ಇಕ್ಬಾಲ್ ಅರ್ಜುನ್ ರಾಂಪಾಲ್ ಎದುರು ಮುಖಾಮುಖಿಯಾಗುತ್ತಾನೆ. ಮುಂದೇನಾಗುತ್ತೆ? ಮೇಜರ್ ಇಕ್ಬಾಲ್ ಕೈಗೆ ಹಮ್ಜಾ ಅಲಿ ಸಿಕ್ಕಿ ಬೀಳುತ್ತಾನಾ ಎನ್ನುವುದೇ ಚಿತ್ರದ ತಿರುಳು. ರಣ್ವೀರ್ ಸಿಂಗ್ ಮತ್ತೊಮ್ಮೆ ತಮ್ಮ ಅಭಿನಯ ಸಾಮರ್ಥ್ಯದ ಪ್ರದರ್ಶನ ಮಾಡಿದ್ದಾರೆ. ರಣ್ವೀರ್ ಸಿಂಗ್ ವ್ಯಕ್ತಿತ್ವ ಬಲ್ಲವರು ಮತ್ತು ಅವರು ಮಾಡಿಕೊಂಡ ವಿವಾದಗಳನ್ನು ನೆನಪಿನಲ್ಲಿಟ್ಟವರು. ರಣ್ವೀರ್ ಸಿಂಗ್ ಈ ಚಿತ್ರದಲ್ಲಿ ಕೂಡ ಓವರ್ ಆಕ್ಟಿಂಗ್ ಮಾಡಿರಬಹುದು ಎಂದುಕೊಂಡಿರಬಹುದು. ಆದರೆ ಹಮ್ಜಾ ಅಲಿ ಪಾತ್ರವನ್ನು ರಣ್ವೀರ್ ಸಿಂಗ್ ಅಕ್ಷರಶಃ ಜೀವಿಸಿದ್ದಾರೆ. ಪದ್ಮಾವತ್ ಚಿತ್ರದ ನಂತರ ರಣ್ವೀರ್ ಸಿಂಗ್ ಅವರ ಅಭಿಮಾನಿಗಳು ಮರೆಯಲಾರದ ಪಾತ್ರ ಹಮ್ಜಾ ಅಲಿ. ಇನ್ನು ಅಕ್ಷಯ್ ಖನ್ನಾ ಈ ಚಿತ್ರದ ಮತ್ತೊಂದು ಪ್ರಮುಖವಾದ ಆಧಾರಸ್ತಂಭ. ರಣ್ವೀರ್ ಸಿಂಗ್ ಪಾತ್ರಕ್ಕೆ ನೀಡಲಾದಷ್ಟೇ ಪ್ರಾಮುಖ್ಯತೆಯನ್ನು ಅಕ್ಷಯ್ ಖನ್ನಾ ಪಾತ್ರಕ್ಕೆ ನೀಡಲಾಗಿದೆ. ಅಕ್ಷಯ್ ಖನ್ನಾ ಅಭಿನಯದಿಂದ ಚಿತ್ರಮಂದಿರದಲ್ಲಿ ರಕ್ತ ಕುದಿಯುತ್ತೆ. ಅಕ್ಷಯ್ ಖನ್ನಾ ಅವರನ್ನು ದ್ವೇಷಿಸಬೇಕೆಂಬ ಭಾವನೆ ಬರುತ್ತೆ. ಆರ್ ಮಾಧವನ್ ಅವರ ಪಾತ್ರಕ್ಕೆ ಇಲ್ಲಿ ಹೆಚ್ಚಿನ ಅವಧಿ ಸಿಕ್ಕಿಲ್ಲ. ಆದರೆ ಸಿಕ್ಕ ಅವಕಾಶದಲ್ಲಿಯೇ ಮಾಧವನ್ ಸಿಕ್ಸರ್ ಬಾರಿಸಿದ್ದಾರೆ. ಮಾಧವನ್ ತೆರೆಯ ಮೇಲೆ ಬಂದಾಗೆಲ್ಲ ಶಿಳ್ಳೆ ಚಪ್ಪಾಳೆಯ ಸದ್ದು ಕೇಳಿಬರುತ್ತೆ. ಸಂಜಯ್ ದತ್ ಮತ್ತು ಅರ್ಜುನ್ ರಾಂಪಾಲ್ ತಮ್ಮ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಅರ್ಜುನ್ ರಾಂಪಾಲ್ ಮೌನವೂ ಇಲ್ಲಿ ಮಾತನಾಡುತ್ತೆ. ಸಾರಾ ಅರ್ಜುನ್ ಈ ಚಿತ್ರದ ನಾಯಕಿ. ಮೊದಲ ಪ್ರಯತ್ನದಲ್ಲಿಯೇ ಇವರು ಗಮನ ಸೆಳೆಯುತ್ತಾರೆ. ಚಿತ್ರದ ಅವಧಿ 3 ಗಂಟೆ 36 ನಿಮಿಷ ಇದೆ. ಆದರೆ ಎಲ್ಲಿಯೂ ಚಿತ್ರ ನೀರಸ ಎಂದು ಎನಿಸುವುದಿಲ್ಲ, ವಿಚಲಿತಗೊಳಿಸುವುದಿಲ್ಲ. ದ್ವಿತೀಯಾರ್ಧವೂ ಸ್ವಲ್ಪ ನಿಧಾನವಾಗುತ್ತಿದೆ ಎಂಬ ಭಾವನೆ ಬರಬಹುದು. ಆದರೆ ನಡೆಯುವ ಪಿತೂರಿ, ಹಮ್ಜಾ ಹೆಣೆಯುವ ತಂತ್ರ ಮುಂತಾದ ವಿಚಾರಗಳು ಕುತೂಹಲ ಮೂಡಿಸುತ್ತವೆ. ಶಶ್ವಂತ್ ಸಿಂಗ್ ಅವರ ಸಂಗೀತ ಮತ್ತು ಹಿನ್ನೆಲೆ ಸಂಗೀತ ಈ ಚಿತ್ರದ ಮತ್ತೊಂದು ಶಕ್ತಿ. ಇನ್ನೂ ಸಾಹಸಪ್ರಿಯರಿಗೆ ಚಿತ್ರದಲ್ಲಿನ 3-4 ಆಕ್ಷನ್ ಸೀಕ್ವೆನ್ಸ್ಗಳು ಮೈನವಿರೇಳಿಸುತ್ತವೆ. ರಣ್ವೀರ್ ಸಿಂಗ್ ಈ ಬಾರಿ ಪಕ್ಕಾ ಪೈಸಾ ವಸೂಲ್ ಸಿನಿಮಾ ಮಾಡಿದ್ದಾರೆ. ಮಾಸ್ ಪ್ರೇಕ್ಷಕರಿಗೆ ಇಷ್ಟವಾಗುವ ಈ ಚಿತ್ರದಲ್ಲಿ ಕ್ಲಾಸ್ ಪ್ರೇಕ್ಷಕರನ್ನು ಸೆಳೆಯುವಂತಹ ಅಂಶಗಳಿವೆ. ದೇಶಭಕ್ತಿಯ ಸಾರವನ್ನು ಹೊಂದಿರುವ ಈ ಚಿತ್ರದ ಕಥೆ ಇಲ್ಲಿಗೆ ಮುಕ್ತಾಯವಾಗಿಲ್ಲ. ಚಿತ್ರದ ಎರಡನೇ ಭಾಗ ಕೂಡ ಬರಲಿದೆ. ಮುಂದಿನ ವರ್ಷ ಮಾರ್ಚ್ 19ರಂದು ಧುರಂಧರ್ ಎರಡನೇ ಭಾಗ ತೆರೆಗೆ ಅಪ್ಪಳಿಸಲಿದೆ.